Welcome back to my channel. Ramachari ಧಾರಾವಾಹಿಯಲ್ಲಿ ಚಾರು ಎಲ್ಲ ಸತ್ಯವನ್ನು ಅರ್ಥ ಮಾಡಿಕೊಂಡಿದ್ದಾಳೆ. ನನ್ನ ಅಂದಗೆಡಿಸಬೇಕು ಎಂದೇ ವೈಶಾಖ ಹೀಗೆ ಮಾಡಿದ್ದಾಳೆ ಎಂದು ಅವಳಿಗೆ ಅರ್ಥವಾಗಿದೆ. ಚಾರು ಫೋಟೋದ ಮುಂದೆ ನಿಂತುಕೊಂಡು ವೈಶಾಖ ಮಾತನಾಡುತ್ತಾ ಇರುತ್ತಾಳೆ. ಅದನ್ನು ಚಾರು ಕೇಳಿಸಿಕೊಂಡ ನಂತರ ಎಲ್ಲ ಸತ್ಯ ಅರ್ಥವಾಗುತ್ತದೆ. ಎಲ್ಲ ಮಾಡಿದ್ದು ನಾನೇ. ಅವತ್ತು ದೇವಸ್ಥಾನದಲ್ಲಿ ಜೇನು ಕಚ್ಚುವಂತೆ ಮಾಡಿದ್ದು, ಉರುಳು ಸೇವೆ ಮಾಡುವಾಗ ಪಟಾಕಿ ಹಚ್ಚಿದ್ದು ಎಲ್ಲವೂ ನಾನೇ ಎಂದು ವೈಶಾಖ ಹೇಳುತ್ತಿರುತ್ತಾಳೆ. ಆ ಎಲ್ಲ ಮಾತು ಕೇಳಿಸಿಕೊಂಡ ಚಾರು ನಾನೇ ಬದಲಾಗಬೇಕು, ಮತ್ತೆ ಹಳೆ ಚಾರು ಆಗಬೇಕು ಎಂದು ಬಯಸಿ ವಿಗ್ ಹಾಕಿಕೊಂಡಿದ್ದಾಳೆ. ವೈಶಾಖಳಿಗೆ ತಪ್ಪು ಮಾಡಿದರೂ ಇಷ್ಟು ಸಿಟ್ಟಿದೆ ಅಂದ್ರೆ ತಪ್ಪೇ ಮಾಡದ ನನಗೆ ಇನ್ನೆಷ್ಟು ಸಿಟ್ಟಿರಬಹುದು ಎಂದು ಹೇಳಿಕೊಳ್ಳುತ್ತಾಳೆ. ಇನ್ನು ಮುಂದೆ ನಾನೇ ನನ್ನ ನಿಜ ರೂಪ ತೋರಿಸ್ತೀನಿ, ಹೊಸ ಚಾರು ಅಲ್ಲ, ಇವಳಿಗೆ ಹಳೆ ಚಾರು ಹೇಗಿದ್ದಾಳೋ ಹಾಗೆ ಇದ್ದು ತೋರಿಸ್ತೀನಿ ಎಂದು ಅಂದುಕೊಳ್ಳುತ್ತಾಳೆ. ಇತ್ತ ವೈಶಾಖ ವೀಲ್ ಚೇರ್ ಮೇಲೆ ಕುಳಿತು ಸುಸ್ತಾಗಿ ಒಂದು ಸ್ವಲ್ಪ ಸಮಯ ನಿಂತುಕೊಳ್ಳೋಣ ಎಂದು ನಿಂತುಕೊಳ್ಳುತ್ತಾಳೆ. ವ್ಯಾಯಾಮ ಮಾಡುತ್ತಾಳೆ. ಆದರೆ ಚಾರು ತಾನು ಮಾತನಾಡುವಾಗ ಎಲ್ಲವನ್ನು ಕೇಳಿಸಿಕೊಂಡಿದ್ದಾಳೆ ಎಂಬ ಅಂದಾಜು ಕೂಡ ಅವಳಿಗಿಲ್ಲ. ಹೀಗೆ ಗಾರ್ಡನ್ ಏರಿಯಾದಲ್ಲಿ ನಿಂತುಕೊಂಡಿರುವಾಗ ಹಿಂದಿನಿಂದ ಚಾರು ಬರ್ತಾಳೆ. ಅವಳು ಬಂದ ತಕ್ಷಣ ಕಾಲಿಗೆ ಶಕ್ತಿಯೇ ಇಲ್ಲದ ಹಾಗೆ ಬಿದ್ದವರ ರೀತಿ ನೆಲಕ್ಕೆ ಬಿದ್ದು ವೈಶಾಖ ನಾಟಕ ಮಾಡುತ್ತಾಳೆ. ಆಗ ಚಾರು ಬಂದು ಏನಾಯ್ತು ಅಕ್ಕ ಎಂದು ಕೇಳುತ್ತಾಳೆ. ಚಾರುವನ್ನು ನೋಡಿ ವೈಶಾಖ ಶಾಕ್ ಆಗುತ್ತಾಳೆ. ಇವಳಿಗೆ ಕೂದಲು ಹೇಗೆ ಬಂತು ಎಂದು ಯೋಚಿಸುತ್ತಾಳೆ.